ಸೋಂಕು ಸಾವಿನ ರಾಜಧಾನಿ ಆಗ್ತಾ ಇದೆಯಾ bengaluru ಅನಿಸ್ತಾ ಇದೆ. ಯಾಕೆ ಅಂದ್ರೆ bengaluru police ಇಲಾಖೆಯಲ್ಲಿ ಕೊರೋನಾ ದೊಡ್ಡ ಮಟ್ಟದಲ್ಲಿ ಅಟ್ಯಾಕ್ ಆಗ್ತಾ ಇದೆ. ಕೊರೋನಾ ಎರಡನೇ ಅಲೆಗೆ ತತ್ತರಿಸಿದ್ದಾರೆ ಪೊಲೀಸ್ ಇಲಾಖೆಯವರು. Breaking news, Bengaluruನಲ್ಲಿ 89 ಪೊಲೀಸರಿಗೆ ಕೊರೋನಾ. ವಿಭಾಗವಾರು 89 ಮಂದಿಗೆ ಕೊರೋನಾ ಪಾಸಿಟಿವ್ ಬಂದಿದೆ. 8 ವಿಭಾಗಗಳ ಪೊಲೀಸ್ ಸಿಬ್ಬಂದಿಗಳಿಗೆ corona attack. Breaking news, total 89 ಜನರಿಗೆ ಕೊರೋನಾ ಪಾಸಿಟಿವ್. ಯಾವ್ಯಾವ ವಿಭಾಗ? ಪಶ್ಚಿಮ ವಿಭಾಗ 31, CR ವಿಭಾಗ 10, ಆಗ್ನೇಯ ವಿಭಾಗ 9 ಜನ. ವೆಸ್ಟ್ ಸೈಡ್ ಅವ್ರಿಗೆ ತುಂಬಾ ಜಾಸ್ತಿ ಅಟ್ಯಾಕ್ ಆಗಿದೆ. ಇನ್ನು ಈಸ್ಟ್ ಪೂರ್ವ ವಿಭಾಗ 9, ಸೆಂಟ್ರಲ್ ಕೇಂದ್ರ ವಿಭಾಗದವ್ರಿಗೆ 5, ಸೌತ್ ದಕ್ಷಿಣ ವಿಭಾಗದವ್ರಿಗೆ 4. ಇನ್ಯಾವ್ದು ಬಾಕಿ ಇದೆ? ಈಶಾನ್ಯ ಭಾಗ ಬಾಕಿ ಇದೆ. ಈಶಾನ್ಯ 2, ಉತ್ತರ ಭಾಗ 1, ವೈಟ್ ಫೀಲ್ಡ್ ಕಡೆ 1. ಟೋಟಲ್ 8 ವಿಭಾಗದಲ್ಲಿ 89 ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಿರೋ ಸಿಬ್ಬಂದಿಗಳಿಗೆ ಇದೀಗ corona attack. Last time first ವೇವ್ನಲ್ಲಿ ಹಿಂಗೆ ಇತ್ತು, ಸೆಕೆಂಡ್ ವೇವ್ ಈಗ ಅದು ಜಾಸ್ತಿ ಆಗ್ತಿದೆ. ಈಗಾಗಲೇ 89 ಜನರಿಗೆ ಕೊರೋನಾ ಅಟ್ಯಾಕ್. Bengaluruಗರೇ, ನೀವು ಏರೋ ಇಂಡಿಯಾ ಒಂದು ರೀತಿ ದೊಡ್ಡ ಮಟ್ಟದಲ್ಲಿ ಅಟ್ಯಾಕ್ ಆಗಿರೋ ಝೋನ್ ಏನು ಅಂತ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಕರೆಕ್ಷನ್, ನೀವಿರೋ ಏರಿಯಾ ಯಾವುದು ಮತ್ತು ಆ ಏರಿಯಾ ಡೇಂಜರ್ ಝೋನ್ನಲ್ಲಿ ಇದೆಯಾ ಅಥವಾ ಆ ಭಾಗ ಹೇಗೆಲ್ಲ ಕೊರೋನಾ ಸೋಂಕಿತರನ್ನ ಒಳಗೊಂಡಿದೆ, ಯಾವ್ಯಾವ ತರ ಆ ಭಾಗದಲ್ಲಿ ಕೊರೋನಾಗೆ ತುತ್ತಾಗಿದೆ ಅನ್ನೋದರ ಕಂಪ್ಲೀಟ್ ರಿಪೋರ್ಟ್. ನೀವಿರೋ ಏರಿಯಾ ಡೇಂಜರ್ ಝೋನ್ನಲ್ಲಿ ಇದೆಯಾ? ಇದೊಂದೇ ವಲಯದಲ್ಲಿ 11,906 ಕೊರೋನಾ ಸೋಂಕಿತರಿದ್ದಾರೆ. ಯಾವ್ದಪ್ಪ ಅದು? ನಾನು ನೋಡ್ತಾ ಇದ್ದೀನಿ ಈ ಕ್ಷಣಕ್ಕೆ. ಸಿಲಿಕಾನ್ ಸಿಟಿಯಲ್ಲಿ ಸಿಡಿದಿದೆ ಕೊರೋನಾ ಸೋಂಕು. ಪ್ರತಿದಿನ 10,000 ಗಡಿಯಲ್ಲಿ ಸೋಂಕಿನ ಸಂಖ್ಯೆ ಈ Bengaluruನಲ್ಲಿ. ನಿನ್ನೆ ಒಂದೇ ದಿನ Bengaluruನಲ್ಲಿ ಒನ್ಸ್ ಅಗೇನ್ 10,000 ಗಡಿ, 9,917 ಸೋಂಕಿತರು. ಒಂದೇ ವಲಯದಲ್ಲಿ 20% ಪ್ರಕರಣಗಳು. ಅದೇ ತುಂಬಾ ಡೇಂಜರ್. ಆ ಡೇಂಜರ್ ಝೋನ್, ಆ ಡೇಂಜರ್ ಏರಿಯಾ ಯಾವುದು ಅಂದರೆ Bengaluru ದಕ್ಷಿಣ, bengaluru ದಕ್ಷಿಣ ವಲಯದಲ್ಲಿ ಅತಿ ಹೆಚ್ಚು ಸೋಂಕಿತರು Jayanagar, JP Nagar, Basavanagudi, Banashankari, BTM layout. Once again, ನೀವು ವಾಸ ಮಾಡ್ತಿರೋ ಏರಿಯಾ ಇದೇ ಆಗಿದ್ರೆ ಹುಷಾರಾಗಿರಿ, ನನ್ನನ್ನು ಒಳಗೊಂಡು. Jayanagar, JP Nagar, Basavanagudi, Banashankari, BTM layout. BBMP commissioner Gaurav Gupta, ಸಂಸದ ತೇಜಸ್ವಿ ಸೂರ್ಯ, ದಕ್ಷಿಣ ವಲಯದ ಉಸ್ತುವಾರಿ ಸಚಿವ ಆರ್ ಅಶೋಕ್ ಮಹತ್ವದ ಸಭೆ ಮಾಡ್ತಿದ್ದಾರೆ. ಶೀಘ್ರದಲ್ಲೇ 3 ಕೊರೋನಾ ಕೇರ್ ತೆರೀತಾರೆ ಬಿಬಿಎಂಪಿ ಅವರು. ವಲಯವಾರು ಸೋಂಕಿತರನ್ನು ತೋರಿಸ್ತಾ ಇದ್ದೀವಿ ಇಡೀ Bengaluruನಾದ್ಯಂತ. Bengaluru ದಕ್ಷಿಣ 11,906, ಯಲಹಂಕ ದಕ್ಷಿಣ ಬಂತು 11,906, ಪಶ್ಚಿಮ ವಲಯ 9,726. ಏನು ಹತ್ತತ್ರನೇ ಇದ್ದಾರೆ. ಯಲಹಂಕ ಅವರಿಬ್ಬರಿಗೂ ಕಂಪೇರ್ ಮಾಡಿದ್ರೆ ಯಲಹಂಕ ಕಡಿಮೆ. ಪೂರ್ವ ವಲಯ ಅಲ್ಲೇ ಹತ್ತತ್ರ ಇದೆ 9,000 ಚಿಲ್ಲರೆ. ಯಲಹಂಕ ಕಡಿಮೆ 4,891, ಅದು ಕಂಪೇರ್ ಮಾಡಿದ್ರೆ ಕಡಿಮೆ ಅಷ್ಟೇ. ದಾಸರಹಳ್ಳಿ ಲೀಸ್ಟ್ ಅನ್ಕೋಬೋದು ಈ ಕ್ಷಣಕ್ಕೆ 2,250 ಚಿಲ್ಲರೆ. ಮಹದೇವಪುರ ಏನು ಕಡಿಮೆ ಏನಿಲ್ಲ, 8,000 ದಾಟ್ತು. ಬೊಮ್ಮನಹಳ್ಳಿ ಅದು 7,500 ದಾಟಿದೆ. ಆರ್ ಆರ್ ನಗರ ಹತ್ತತ್ರ 6,000 ಇದ್ದಾರೆ, 5,800 ಚಿಲ್ಲರೆ ಅಲ್ಲೂ ಕೂಡ ದಾಖಲಾಗಿದೆ. ಅತಿ ಹೆಚ್ಚು ಅಂದರೆ bengaluru ದಕ್ಷಿಣ ಅಂತ ಹೇಳಬಹುದು. ಬೇರೆಯವರೆಲ್ಲ ಆರಾಮಾಗಿರ್ಬೇಕು ಅಂತೇನಲ್ಲ, ಬೇರೆ ಬೇರೆ ವಲಯವಾರಿನಲ್ಲಿ ಬೇರೆ ಬೇರೆಯವರು 10.